ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my YouTube channel. ನಿನ್ನೆ ನಮ್ಮ ಮೈದ್ನಂದು ಬರ್ತಡೇ ಇತ್ತು ಫ್ರೆಂಡ್ಸ್. ಹೊಸ ವರ್ಷ ದಿವಸ ಒಂದು ಬರ್ತಡೇ. ಅದಕ್ಕೆ ನಾವೇನು ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ, ಸಿಂಪಲ್ಲಾಗೆ ಮಾಡ್ತಾಯಿದ್ದೀವಿ. ಅವನು ಡ್ರೈವಿಂಗ್ ಕೆಲಸ ಮಾಡ್ತಾನೆ, ಅವನಿಗೂ ಟೈಮ್ ಆಗಿತ್ತು ಡ್ಯೂಟಿಗೆ ಹೋಗೋಕ್ಕೆ. ಅದಕ್ಕೆ ನಾವೇನು ಗ್ರ್ಯಾಂಡಾಗಿ ಏನು ಮಾಡೋಕ್ಕೋಗಲಿಲ್ಲ, ಸಿಂಪಲ್ಲಾಗೆ ಮಾಡ್ತಾಯಿದ್ದೀವಿ. ಇದು ನಮ್ಮ ಮನೆಯವರು, ನಾನು, ನನ್ನ ಮಗ, ಇದು ನಮ್ಮ ಪಾಪು ಮತ್ತು ನಮ್ಮ ಮೈದ್ನ ಇವರು ನನ್ನ ತಮ್ಮ. ಅದಕ್ಕೆ ಸಿಂಪಲ್ಲಾಗೆ ಮಾಡೋಣ ಅಂದ್ಕೊಂಡು ಸಿಂಪಲ್ಲಾಗೆ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಏನು ಜೋರಾಗಿ ಏನು ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ, ಸಿಂಪಲ್ಲಾಗೆ ಮಾಡ್ಕೊತಾ ಇದ್ದೀವಿ. ಏನಾರು ಜಾಸ್ತಿ ಏನು ಕೇಕೆಲ್ಲ ತೊಗೊಂಬರಲಿಲ್ಲ, ಸಿಂಪಲ್ಲಾಗೆ ಬರ್ತಡೇ ಮಾಡಿ ಮುಗಿಸಿದ್ವಿ. ಆಮೇಲೆ ಅನ್ನ ಸಾರು ಎಲ್ಲ ಮಾಡ್ತಾಯಿದ್ದೀನಿ, ಪಾಯಸ ಬೋಂಡ ಎಲ್ಲ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಇವಾಗ ಬಸ್ಸಾರು ಮಾಡೋಣ ಅಂತಲೇ ರೆಡಿ ಮಾಡ್ಕೊತಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗೇ ಕೆಂಪು ಥರ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಹಸಿ ಹಸಿದ್ರೆ ಚೆನ್ನಾಗಿ ಅನಿಸಲ್ಲ, ಹಂಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಈ ಕಡೆ ರೈಸ್ಗೂ ಇಟ್ಕೊಂಡಿದ್ದೀನಿ, ಪಾಯಸ ಎಲ್ಲ ಮಾಡಬೇಕಾಗಿತ್ತು. ಹಂಗಾಗಿ ಈ ಕಡೆ ಪಲ್ಯನೂ ರೆಡಿ ಮಾಡಿಕೊಂಡೆ, ಸಾಂಬಾರು ರೆಡಿ ಮಾಡಿದ್ದೀನಿ. ನೀವು ಹೊಸ ವರ್ಷಕ್ಕೆ ಏನೇನು ಅಡುಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ರೈಸ್ ಆಯಿತು, ಪಲ್ಯ ಆಯಿತು, ಸಾಂಬಾರು ಆಯಿತು. ಇನ್ನೊಂದು ರೌಂಡ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಜೀವನ್ಗೆ ಊಟ ಹಾಕ್ಕೊಟ್ಟಿದ್ದೆ. ನನ್ನ ತಮ್ಮ ಈ ಕಡೆ ಕೂತ್ಕೊಂಡಿದ್ದಾನೆ, ಅವ್ನು ಫಸ್ಟ್ ಊಟ ಮಾಡ್ತಾಯಿದ್ದಾನೆ. ಹಾಗೆ ಟಿವಿ ನೋಡ್ಕೊತ ಎಲ್ಲರೂ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಮಧ್ಯಾಹ್ನ ಮತ್ತೆ ರಿಪೀಟ್ ಬಿಗ್ ಬಾಸ್ ಬರುತ್ತಲ್ಲ, ಎಲ್ಲ ನೋಡ್ಕೊಂಡು. ನಿನ್ನೆ ಬೇರೆ ರಜೆ ಇತ್ತು ಎಲ್ರಿಗೂ, ಅದಕ್ಕೆ ಎಲ್ಲರೂ ಮೊಬೈಲ್ ಇಟ್ಕೊಂಡು ಅದರಲ್ಲೇ ಬ್ಯುಸಿ ಇದ್ದಾರೆ. ನಾನು ಅಲ್ಲಿಂದ ಆಮೇಲೆ ನಾನು ನನ್ನ ತಂಗಿ ಸ್ವಲ್ಪ ತರಕಾರಿ ತೊಗೊಂಡು ಬಂದ್ವಿ. ಹಾಗೆ ದಿನಸಿ ಅಂಗಡಿಗೆ ಹೋಗಿ ಸ್ವಲ್ಪ ಐಟಮ್ಸ್ ಖಾಲಿಯಾಗಿತ್ತು, ಅದನ್ನು ತೊಗೊಂಡ್ಬಿಟ್ಟು ಬಂದ್ವಿ. ಎಣ್ಣೆ, ಈ ಥರ ಸೋಪು, ಈ ಥರ ಏನೇನೋ ಖಾಲಿಯಾಗಿತ್ತು ಮನೇಲಿ ಸ್ವಲ್ಪ ಸ್ವಲ್ಪ ಐಟಮ್ಸು, ಅದಕ್ಕೆ ಹೋಗಿ ತೊಗೊಂಡು ಬರ್ತಾಯಿದ್ವಿ. ನಾವು ಯಾವಾಗಲೂ ಇದೇ ದಿನಸಿ ಅಂಗಡಿಗೆ ಹೋಗ್ತೀವಿ. ಅಲ್ಲಿಂದ ಬಂದು ಪಾಯಸ ಮಾಡ್ತಾಯಿದ್ದೀನಿ. ಇದು ಸಬ್ಬಕ್ಕಿ ಪಾಯಸ ಫ್ರೆಂಡ್ಸ್. ಸಬ್ಬಕ್ಕಿ ಮತ್ತು ಹೆಸ್ರುಬೇಳೆ ಎಲ್ಲ ಹಾಕ್ಬಿಟ್ಟು ಪಾಯಸ ಮಾಡಿದ್ದೆ. ಬಜ್ಜಿನೂ ಮಾಡ್ಕೊಂಡಿದ್ದೆ ಹಂಗೇನೆ. ಆದರೆ ಅವ್ನಿಗೆ ಜಾಮೂನ್ ಅಂದರೆ ಇಷ್ಟ ಇತ್ತು, ಆದರೆ ಅಷ್ಟು ಮಾಡೋಕ್ಕೆ ಟೈಮು ಇಲ್ಲ ಖುಷಿ ಹಿಡ್ಕೊಂಡು. ಅದಕ್ಕೆ ಇದನ್ನೇ ಮಾಡ್ತೀನಿ, ಇದನ್ನು ಪಾಯಸನೇ ಮಾಡೋಣ ಅಂತಂದು ಸಬ್ಬಕ್ಕಿ ಪಾಯಸನೇ ಮಾಡಿದೆ. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಪಲ್ಯ, ಅನ್ನ, ಸಾಂಬಾರು, ಬಜ್ಜಿ ಎಲ್ಲದನ್ನು ಮಾಡಿಬಿಟ್ಟು ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸಾಯಂಕಾಲ ಗಿರ್ಮಿಟ್ಟಿ ಮಂಡಕ್ಕಿ ಎಲ್ಲ ಮಾಡಿದ್ವಿ. ಹಂಗಾಗಿ ಯಾರಿಗೂ ಜಾಸ್ತಿ ಹಸಿವಾಗಿರ್ಲಿಲ್ಲ ಅಂತ ನನ್ನ ತಂಗಿ ಊಟನೇ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ವಿ. ನಾನು ಪಾಯಸ ಕುಡ್ದು ಎದ್ದೆ, ಸರಿ ಊಟ ಏನು ಬೇಡ ಅಂತ ನಾನು ಎದ್ದೊಂಡೆ ಫ್ರೆಂಡ್ಸ್. ಅಷ್ಟೊತ್ತಿಗೆ ಮತ್ತು 12 ಗಂಟೆ ಆಗಿತ್ತು, ಆಲ್ರೆಡಿ 10 ಗಂಟೆ ಆಯಿತು. ಅಷ್ಟೊತ್ತಿಗೆ ಎಲ್ಲರೂ ಕೂತ್ಕೊಂಡು ಊಟ ಎಲ್ಲ ಮಾಡಿ ಸ್ವಲ್ಪ ಟಿವಿ ನೋಡ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್.